ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ ವೋಟ್ ಕೊಡಿ, ಶಿವರಾಜ್ ಕುಮಾರ್ ಅವರ ಪತ್ನಿ ವೋಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾರದೋ ಮಗಳು ಯಾರದೋ ಸೊಸೆ ಅಂತ ವೋಟ್ ಹಾಕೋಕೆ ಆಗೋದಿಲ್ಲ ಎಂದು ಮಾಜಿ ಶಾಸಕ Haratalu Halappa ಕುಟುಕಿದ್ದಾರೆ.
ಬಹಳ
ಕೋಣಂದೂರಿನ ಬಿಜೆಪಿ ಪ್ರಚಾರ ಸಭೆಯಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ಕಾಂಗ್ರೆಸ್ನ ಮುಖಂಡರ ಹೆಸರೇ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಗೊತ್ತಿಲ್ಲ. ಸೊರಬ, ಸಾಗರ, ಹೊಸನಗರದಲ್ಲೂ ರಾಘವೇಂದ್ರರಿಗೆ ಲೀಡ್ ಬರುತ್ತದೆ. ವೋಟ್ ಕೊಟ್ಟು ಹಾಳು ಮಾಡಿಕೊಳ್ಳಬೇಡಿ, ಭಾರತದ ರಕ್ಷಣೆಗೆ ವೋಟ್ ಕೊಡಬೇಕು ಎಂದು Haratalu Halappa ಕೇಳಿಕೊಂಡರು.
ನಂತರ ಕುಮಾರಸ್ವಾಮಿ ಅವರು thirthahalli ಗೆ ಬಂದಿದ್ದಾರೆ. ಅವ್ರ ಮಾತನ್ನು ಕೇಳಬೇಕು. ಅಭ್ಯರ್ಥಿ, ಅಭಿವೃದ್ಧಿ ಪರ ರಾಜಕಾರಣಿ ಬಿ ವಿ ರಾಘವೇಂದ್ರ ಅವರಿಗೆ ಮತ ಕೊಡಬೇಕು, ಕಮಲಕ್ಕೆ ಮತ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಹೆಚ್ಚಿಗೆ ಮಾತನಾಡ ಅಗತ್ಯ ಇಲ್ಲ. thirthahalli ಕ್ಷೇತ್ರ ನೀವೆಲ್ಲ ವಿದ್ಯಾವಂತರು, ತಿಳಿದವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಕವಿಗಳಿಗೆಲ್ಲ ಕವಿಗಳೆಲ್ಲ ಬೆಳೆದಂತ ನಾಡಿದು. ಒಂದು ವೇಳೆ ಒಂದೇ ಒಂದು ವಿಷಯ ಹೇಳೋಣ ಅಂತ ಬಂದೆ ನಾನು. ರಾಷ್ಟ್ರೀಯ ವಿಷಯ ವಿಚಾರಗಳನ್ನ ಈಗಾಗಲೇ ಹೇಳಿದರು ಪುಣ್ಯಪಾಲ್ ಅವರು. ಇನ್ನು ರಾಜ್ಯದ ವಿಷಯಗಳನ್ನು ಮಾತಾಡ್ತಾರೆ ಹಿರಿಯರು. ಈ ಚುನಾವಣೆಯಲ್ಲಿ ಬೇರೆ ವಿಷಯಗಳು ಹೇಳ್ತಾ ಇಲ್ಲ. ಸಾಗರ, ಸೊರಬ, ಹೊಸನಗರ, thirthahalli ಗೊತ್ತಿಲ್ಲ, ನೋಡೋಣ ಈಗೇನು ಹೇಳ್ತಾರೋ. ನಮ್ಮ ಅಭ್ಯರ್ಥಿ ಗೊತ್ತಿದೆ, ಅಭಿವೃದ್ಧಿ ಅವ್ರ ಜೊತೆ ಜೊತೆಗೆ ನಾವು ನೀವೆಲ್ಲ ಸೇರಿ ಕೆಲಸ ಮಾಡಿದ್ದೇವೆ, ಅಭ್ಯರ್ಥಿ ಗೊತ್ತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎರಡನೇ ಬಾರಿಗೆ ಈ ಚುನಾವಣೆಗೆ ನಿಂತಿದ್ದಾರೆ. ಹತ್ತು ವರ್ಷದ ಹಿಂದೆ ಚುನಾವಣೆಗಿದೆ, ಅದು ಚುನಾವಣೆಗೆ ನಿಂತಿದ್ರು. ಹತ್ತು ವರ್ಷದ ನಂತರ ಮತ್ತೆ ಬಂದಿದ್ದಾರೆ. ಒಂದು ತಿಂಗಳು ಆಯ್ತು ಈಗ ಅವ್ರ ಹೆಸರು ಪ್ರಚಲಿತದ ಇದೆ. ಅವ್ರು ಏನ್ ಹೇಳ್ತಾರೆ, ಇಲ್ಲೆಲ್ಲ ಬಂದು ಬೇರೆ ಬೇರೆ ವಿಷಯಗಳು ಹೇಳ್ತಾರೆ. ಆದ್ರೆ ಕೆಲವು ಕೇರಿಗೆ, ಕೆಲವು ಊರಿಗೆ ಹೋಗಿ ಹೇಳ್ತಾರೆ. ಸಾಗರ, ಸೊರಬ, ಹೊಸನಗರ, shivamogga ದ ಕೆಲವು ಭಾಗದಲ್ಲಿ ಅಲ್ಲ ಅಂತ ಮಾಡ್ತೀರಾ, ಜಾತಿ ಮಗಳು ಒಂದು ಓಟ್ ಕೊಟ್ಬಿಡೋಣ, ಕೊಡ್ರ ಅಂತ ಸಿಂಪಲ್ ಆಗಿ ಹೇಳ್ತಾರೆ. ದೊಡ್ಡ ದೊಡ್ಡ ಮಾತಾಡಕ್ ಹೋಗಲ್ಲ. ಮತ್ತೊಂದು ಹೇಳ್ತಾರೆ, ದೊಡ್ಡ ಸಾಹೇಬ್ರು ಬಂಗಾರಪ್ಪ ಸಾಹೇಬ್ರು ಮಗಳು ಒಂದು ಓಟ್ ಕೊಡಿ ಅಂತ. ಬಂಧುಗಳೇ, ಇನ್ನೊಂದು ಹೇಳ್ತಾರೆ, ನಾವೆಲ್ಲ ಎಲ್ಲರ ಮನಸ್ಸಿನಲ್ಲಿ ಎಲ್ಲ ಎಲ್ಲರ ಹೃದಯದಲ್ಲಿರೋ ಡಾಕ್ಟರ್ ರಾಜ್ಕುಮಾರ್ ಅವರು, ಅವರು ಸೊಸೆ ಓಟ್ ಕೊಡಿ, ಇಲ್ಲ ಶಿವಣ್ಣ ಶಿವರಾಜ್ ಕುಮಾರ್ ಅವ್ರ ಹೆಂಡತಿ ಓಟ್ ಕೊಡಿ ಅಂತ ಅವ್ರ ಕಾರ್ಯಕರ್ತರು ಕೇಳ್ತಿದ್ದಾರೆ. ಅವರು ಅದೇ ತರ ಬಿಹೇವ್ ಮಾಡಿಕೊಂಡು ಓಟ್ ಕೇಳ್ತಿದ್ದಾರೆ. ನಾನು ಹೇಳ್ತೇನೆ, ಈಗಾಗಲೇ ಪುಣ್ಯಪಾಲ್ ಅವರು ಮಾತಾಡಿದಾಗೆ ಈ ಓಟ್ ಕೊಡೋದು ಈ ದೇಶದ ಭದ್ರತೆಗಾಗಿ, ಈ ದೇಶದ ರಕ್ಷಣೆಗಾಗಿ, ಈ ದೇಶದ ಬಹುಸಂಖ್ಯಾತರ ರಕ್ಷಣೆಗಾಗಿ ಮತ ಕೊಡಬೇಕಾಗಿದೆ. ಯಾರ್ದೋ ಮಗಳು, ಯಾರ್ದೋ ಮಗ, ಸೊಸೆ, ಯಾರ್ದೋ ಹೆಂಡತಿ ಅಂತ ಕಾರಣಕ್ಕೆ ಓಟ್ ಕೊಡೋ ಅಗತ್ಯ ಇಲ್ಲ. ನಾವು ಓಡಾಡಿ ಬಂದಿದ್ದೇವೆ, ಕಳೆದ ಒಂದು ತಿಂಗಳಿಂದ ಓಡಾಡ್ತಿದ್ದೇವೆ ಸಾಗರ, ಸೊರಬ, ಹೊಸನಗರ ಆ ಭಾಗದಲ್ಲಿ. ಅಂತ ಯಾವ ವಾತಾವರಣವೂ ಇಲ್ಲ. ಇವರು ಚುನಾವಣೆ ನಿಂತಿದ್ರು ಹತ್ತು ವರ್ಷದ ಹಿಂದೆ, ಈ ಹತ್ತು ವರ್ಷದ ನಂತರ ಬಂದ್ರೆ ಹತ್ತು ಜನರ ಹೆಸರು ಹೇಳಿ ನೋಡೋಣ, ಅವ್ರ ಪಕ್ಷದ ಕಾರ್ಯಕರ್ತರ ಹೆಸರು ಹತ್ತು ಜನರದ್ದು, ಅವರ ಪಕ್ಷದ ನಾಯಕರ ಹೆಸರೇ ಗೊತ್ತಿಲ್ಲ, ಪದಾಧಿಕಾರಿಗಳ ಹೆಸರೇ ಗೊತ್ತಿರೋದಿಲ್ಲ. ಇನ್ನು ಜನಸಾಮಾನ್ಯರನ್ನ ಎಷ್ಟರ ಮಟ್ಟಿಗೆ ಇವರು ಪ್ರತಿನಿಧಿಸಬಲ್ಲರು? ಆ ಕಾರಣಕ್ಕಾಗಿ ನಾನು ಸಮ ನಮ್ಮದೇ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ಯಾವ ಕಾರಣಕ್ಕೆ ಆ ಮುಲಾಜ್ ಇಟ್ಕೊಳ್ಳೋದು ಬೇಡ. ಬಹಳ ಗೌರವ ಕೊಡ್ತೇವೆ ನಾವು ಬಂಗಾರಪ್ಪ ಸಾಹೇಬರಿಗೆ, ರಾಜ್ಕುಮಾರ್ ಅವರಿಗೆ, ಶಿವಣ್ಣ ಅವರ ಪಿಕ್ಚರು ನೋಡೋಣ. ಆದ್ರೆ ಓಟನ್ನು ಕೊಟ್ಟು ಹಾಳು ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ನಾವ್ಯಾರು ಅವ್ರಿಗೆ ಓಟ್ ಕೊಡೋದಿಲ್ಲ ಅಂತ ಹೇಳಿ ಶಪಥ ಮಾಡಿದ್ದೇವೆ. ಸಾಗರದಲ್ಲೂ ಲೀಡ್ ಬರ್ತವೆ, ಸೊರಬದಲ್ಲೂ ಲೀಡ್ ನಮ್ಮ ಪಾರ್ಟಿ ರಾಘವೇಂದ್ರ ಅವ್ರಿಗೆ ಬರ್ತದೆ, ಹೊಸನಗರದಲ್ಲೂ ಬರ್ತದೆ. thirthahalli ಯ ಸ್ನೇಹಿತರು ಕೂಡ ಈ ಜಾತಿ ಸಂಬಂಧ ಬಂಧು ಬಾಂಧವರು ನೋಡದೆ ಭಾರತದ ರಕ್ಷಣೆಗೆ ಮತ ಕೊಡಬೇಕು ಅಂತ ಹೇಳಿ, ಭಾರತದ ಸಾರ್ವಭೌಮತ್ವಕ್ಕೆ ರಕ್ಷಣೆ ಮಾಡೋದಕ್ಕಾಗಿ ಓಟ್ ಕೊಡಬೇಕು ಅಂತ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸೋದ್ರ ಜೊತೆಗೆ kuvempu ಅವರನ್ನ ನಾವು ಬಹಳ ಮೆಚ್ಕೊಂಡಿದ್ದೇವೆ. ಆ kuvempu ಅವರು ಹೇಳಿದ ಕೆಲಸವನ್ನ ಬಿಜೆಪಿ ಮಾಡಿದೆ. ಅದರಲ್ಲಿ ಅನೇಕ ವಿಷಯಗಳಿದ್ದಾವೆ. ಒಂದೆರಡು ವಿಷಯಗಳು ಹೇಳ್ತೇನೆ. ಗೋಹತ್ಯೆ ಬಗ್ಗೆ kuvempu ಅವರು ಏನ್ ಹೇಳಿದ್ದಾರೆ? ಶ್ರೀಕೃಷ್ಣನೇ ಗೋಕುಲದಿ ಗೋವುಗಳ ಕಾಯ ಗೋಯಮ್ಮ ತಾಯಿ. ಶ್ರೀಕೃಷ್ಣ ದನ ಕಾದಿದ್ದಂತೆ, ಅದು ಶ್ರೀಕೃಷ್ಣ ಪರಮಾತ್ಮನೇ ನಮ್ಮ ಗೋವನ್ನ ಕಾದಿರ್ಬೇಕಾದ್ರೆ ಗೋಯಮ್ಮ ತಾಯಿ. ಹಳ್ಳಿ ದನಕರುಗಳು ಹಿಂದಿಯುವುದು ಹಳ್ಳಿ ಉದ್ಧಾರ, ಭಾರತೀಯ ಸಲಹಿದವು ಗೋವುಗಳು ಹಿಂದೆ, ಭಾರತೀಯ ಉದ್ಧಾರ ಮಾಡುವವು ಮುಂದೆ. ಎಳೆ ಮಕ್ಕಳಿಗೆ ಪೀಯೂಸ ವೀವ ಪರಮ ಜನನಿಯು ಗೋವು. ಎಳೆ ಮಕ್ಕಳಿಗೆ ಅಮೃತ ಕೊಡುವುದು ಗೋವು. ದುಡಿ ದುಡಿದು ಮುದಿಯಾದ ಗೋವುಗಳನ್ನು ಮಾರಿ ಪಾಪಿಯಾಗಲು ಬೇಡ, kuvempu ಅವರು ಹೇಳಿದ್ದು. ದುಡಿ ದುಡಿದು ಮುದಿಯಾದ ಗೋವುಗಳನ್ನು ಮಾರಿ ಪಾಪಿ ಆಗಲು ಬೇಡ, ಕೆನ್ನೀರು ಚೂರಿ ಕತ್ತಿಗಳ ಕಂಡ ಆ ಗೋವು ಶಪಿಸದೆ ಬಿಡದು, ವಿಷವಾಗದೆ ಪಾಪಿ ನೀನುಣ್ಣುವ ಹಾಲನ್ನ ಅಂತ ಹೇಳಿ kuvempu ಅವರು ಹೇಳಿದ್ದಾರೆ. ಆ ಕಾರ್ಯವನ್ನ ಬಿಜೆಪಿ ಅಕ್ಷರಶಃ ಕಾನೂನು ಮಾಡಿ ನಿಷೇಧ ಮಾಡಿದೆ. ಹಾಗೆ ಗೋವನ್ನ ಕಡಿಯೋರಿಗೆ, ಗೋವನ್ನ ತಿನ್ನೋರಿಗೆ ಓಟ್ ಕೊಡಬೇಕಾ? ಅದು ರಾಜ್ಕುಮಾರ್ ಅವ್ರ ಸೊಸೆ ಆಗಲಿ, ಬಂಗಾರಪ್ಪನವ್ರ ಮಗಳಾಗ್ಲಿ, ಶಿವಣ್ಣನ ಹೆಂಡತಿ ಆಗಲಿ, ನಾವು ಕೊಡ್ಕೂಡ್ದು. ಅವರು ಆ ಪಕ್ಷದ ಪರವಾಗಿ ನಿಂತಿದ್ದಾರೆ. ಈ ಕಾರಣಕ್ಕಾಗಿ ನಾವು ಬಿಜೆಪಿಯ ಕಮಲದ ಗುರುತಿಗೆ ಓಟ್ ಕೊಡೋಣ ಅಂತೇಳಿ ಹೇಳ್ ಹೇಳ್ತಾ, ಮತ್ತೆ ನಾವು ಮೊದಲನೇ ಸಾರಿ ಎಂ ಎಲ್ ಎ ಆದಾಗ ಕುಮಾರಸ್ವಾಮಿ ಅವರು ಮತ್ತು yadiyurappa ನವರು ಸರ್ಕಾರ ರಚನೆ ಮಾಡಿದ್ರು. ಅಂದು ಕೊಟ್ಟಂತ ಕಾರ್ಯಕ್ರಮಗಳನ್ನು.